ಅಲೆಮಾರಿ ಸಮುದಾಯವನ್ನು ಬಲಾಢ್ಯರ ಜೊತೆಗೆ ಸೇರಿಸಿ ಒಳ ಮೀಸಲಾತಿ ಕಲ್ಪಿಸಿರುವುದು ನ್ಯಾಯಸಮ್ಮತವಲ್ಲ. ಸಾಮಾಜಿಕ ನ್ಯಾಯ ಕಲ್ಪಿಸುವಂತಹ ಸಂದರ್ಭದಲ್ಲಿ ಮುಖ್ಯಮಂತ್ರಿ siddaramaiah ರಾಜಕಾರಣಕ್ಕೆ ತಲೆಬಾಗಿದ್ದಾರೆಂದು ಕೇಂದ್ರದ ಮಾಜಿ ಸಚಿವ ಎ ನಾರಾಯಣಸ್ವಾಮಿ ಆರೋಪಿಸಿದರು. ನಗರದ ಹಳೆ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು ಎಪ್ಪತ್ತೈದು ವರ್ಷ ಕಳೆದರೂ ಅಲೆಮಾರಿ ಸಮುದಾಯ ಮುಖ್ಯವಾಹಿನಿಗೆ ಬರಲು ಸಾಧ್ಯವಾಗಿಲ್ಲ ಎಂದರು. ಮಾದಿಗ ಸಮುದಾಯಕ್ಕಿಂತಲೂ ಅಲೆಮಾರಿಗಳಲ್ಲಿ ಎಸ್ಎಸ್ಎಲ್ಸಿ ತನಕ ಶಿಕ್ಷಣ ಪಡೆದವರ ಸಂಖ್ಯೆ ಕಡಿಮೆ ಇದೆ. ಒಳ ಮೀಸಲಾತಿ ಕಲ್ಪಿಸುವಲ್ಲಿ ಅಲೆಮಾರಿ ಸಮುದಾಯಕ್ಕೆ ಮಾಡಿರುವಂತಹ ಅನ್ಯಾಯಕ್ಕೆ ನನ್ನ ವಿರೋಧವಿದೆ. ಅಲ್ಲದೆ ಒಳ ಮೀಸಲಾತಿ ಕುರಿತು ವಿಧಾನಮಂಡಲದ ಅಧಿವೇಶನದಲ್ಲಿ ಚರ್ಚೆ ಆಗಬೇಕಿತ್ತು. ತಮ್ಮ ಉಳುಕು ಮುಚ್ಚಿ ಹಾಕಿಕೊಳ್ಳಲು ಮುಖ್ಯಮಂತ್ರಿ siddaramaiah ಚರ್ಚೆಗೆ ಅವಕಾಶ ನೀಡಿಲ್ಲ ಎಂದರು.
ರಾಜ್ಯದಲ್ಲಿ ಒಳ ಮೀಸಲಾತಿ ರಾಜ್ಯ ಸರ್ಕಾರ ನಾಗಮೋಹನ್ ದಾಸ್ ಅವರ ವರದಿಯನ್ನು ಒಪ್ಪಿದೆ. ಹಿಂದೆ ಈ ಒಳ ಮೀಸಲಾತಿಯ ಬಗ್ಗೆ ಜಸ್ಟಿಸ್ ಸದಾಶಿವ ಅವರು ಸಹ ಒಂದು ವರದಿಯನ್ನು ನೀಡಿದರು. ಜಸ್ಟಿಸ್ ಸದಾಶಿವ ಅವರ ವರದಿಯಲ್ಲಿ ಗೊಂದಲ ಇದೆ ಅಂತೇಳಿ ನಾಗಮೋಹನ್ ದಾಸ್ ಅವರ ವರದಿಯನ್ನು ಪಡೆದು ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕಂತೇಳಿ ಹದಿನೈದರಿಂದ ಹದಿನೇಳು ಪರ್ಸೆಂಟ್ ಮಾಡಿ ಕೇಂದ್ರ ಸರ್ಕಾರಕ್ಕೆ ಹಿಂದಿನ ಬೊಮ್ಮಾಯಿ ಸರ್ಕಾರ ಕಳಿಸ್ಕೊಟ್ಟಿತ್ತು. ಎಲ್ಲ ಗೊಂದಲಗಳ ಮಧ್ಯೆ ಆರ್ಟಿಕಲ್ ತ್ರೀ ಫಾರ್ಟಿ ಒನ್ ಅವಶ್ಯಕತೆ ಇದೆ ಅಂತೇಳಿ ಸುಪ್ರೀಂ ಕೋರ್ಟ್ ಎಂಪೆರಿಕಲ್ ಡೇಟಾ ಆಧಾರದ ಮೇಲೆ ಬ್ಯಾಕ್ವರ್ಡ್ನೆಸ್ ಮೇಲೆ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು, ಎಂಪೆರಿಕಲ್ ಡಾಟಾವನ್ನು ಪಡೀರಿ ಅಂತೇಳಿ ಸ್ಪಷ್ಟ ಆದೇಶವನ್ನು ಈ ದೇಶದ ಎಲ್ಲ ರಾಜ್ಯಗಳಿಗೆ ಸಂಪೂರ್ಣವಾದ ಅಧಿಕಾರ ಇದೆ ಅಂತ ಹೇಳಿದರು. ಅದರ ಅನುಸಾರವಾಗಿ ಈ congress ಸರ್ಕಾರ ಎಂಪೆರಿಕಲ್ ಡೇಟಾವನ್ನು ನಾಗಮೋಹನ್ ದಾಸ್ ಅವರ ಆಯೋಗವನ್ನು ರಚನೆ ಮಾಡಿ ಪಡೆದಿತ್ತು. ಆಯೋಗದ ವರದಿ ಬಂದ ನಂತರ ರಾಜ್ಯ ಸರ್ಕಾರ ವಿಶೇಷವಾಗಿ ಅದು ನಾಗಮೋಹನ್ ದಾಸ್ ಅವರು ಇರ್ಬೋದು, ಮಾಧುಸ್ವಾಮಿ ಅವರು ಇರ್ಬೋದು, ನಾಗಮೋಹನ್ ದಾಸ್ ಅವರು ಇರ್ಬೋದು, ಈ ರಾಜ್ಯದಲ್ಲಿ ಅಲೆಮಾರಿ ಸಮುದಾಯ ಇದೆ. ಅಲೆಮಾರಿ ಸಮಾಜದವರು ಎಪ್ಪತ್ತೈದು ವರ್ಷ ಆದ್ರೂ ಸಹ ಮುಖ್ಯವಾಹಿನಿಗೆ ಬರೋಕ್ಕಾಗಲಿಲ್ಲ. ಅವ್ರಿಗೆ ವಿಶೇಷವಾದಂಥ ಅವಕಾಶಗಳನ್ನು ನೀಡಬೇಕು, ಅವರಿಗೆ ಒಂದು ಪರ್ಸೆಂಟ್ ಮೀಸಲಾತಿ ಕೊಡಬೇಕಂತೇಳಿ ಎಲ್ಲ ಆಯೋಗಗಳು ರೆಕಮೆಂಡೇಷನನ್ನು ಮಾಡಿದೆ. ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ siddaramaiah ನವರು ಸಮಾಜವಾದಿ ಅಂತ. ಸಮಾಜವಾದಿ ಮುಖ್ಯಮಂತ್ರಿ ಸಾಮಾಜಿಕವಾಗಿ ಸೋಷಿಯಲ್ ಜಸ್ಟಿಸನ್ನು ನೀಡುವ ಸಮಯದಲ್ಲಿ ರಾಜಕಾರಣಕ್ಕೆ ತಗಲ ತಲೆಬಾಗಬಾರ್ದು, ರಾಜಕಾರಣ ದೃಷ್ಟಿಕೋನದ ತೀರ್ಮಾನ ಆಗಬಾರದು, ಮತ್ತೊಬ್ಬರಿಗೆ ತೊಂದರೆ ಕೊಡಬಾರ್ದು. ನಮ್ಮ ನಮ್ಮ ಮೀಸಲಾತಿಯಲ್ಲಿ ಈ ಸಮಾಜಕ್ಕೆ ವಿಶೇಷವಾದಂಥ ಸೌಲಭ್ಯಗಳು, ಯೋಜನೆಗಳು ರಾಜ್ಯ ಸರ್ಕಾರ ನೀಡಲಿ ಅಂತೇಳಿ ನಮ್ಮ ಒತ್ತಾಯ ಇತ್ತು. ಇದನ್ನು ವಿಭಾಗ ಮಾಡಬೇಕು, ಮತ್ತೊಬ್ಬರಿಗೆ ಅನ್ಯಾಯ ಮಾಡಬೇಕಂದ್ರೆ ಮಾದಿಗರು ಯಾವತ್ತೂ ಯೋಚನೆಯನ್ನು ಮಾಡಿರಲಿಲ್ಲ. ಆ ದಿಕ್ಕಿನಲ್ಲಿ ಒಂದು ಗುಂಪಿಗೆ ಒಂದು ಜಾತಿಗೆ ಮೀಸಲಾತಿ ಕೊಡುವ ಅಧಿಕಾರವೂ ರಾಜ್ಯ ಸರ್ಕಾರಗಳಿದೆ. ನಾವು ಈ ಮೀಸಲಾತಿಯಿಂದ ಈ ಸಮಾಜವನ್ನು ಮುಂದಕ್ಕೆ ಕೊಂಡೊಯ್ಯೋಣ ದಿಕ್ಕಿನಲ್ಲಿ ಇಡೀ ರಾಜ್ಯದ ಮಾದಿಗ ಸಂಘಟನೆಗಳು, ಮಾದಿಗ ಹೋರಾಟಗಾರರು ವಿಶೇಷವಾಗಿ ಒಪ್ಪಿ ನಾವು ಮುಂದುವರೆದಿದ್ದೇವೆ. ಆದರೆ ನಮಗೊಂದು ನೋವಿದೆ, ನಮಗಿಂತ ಎಸ್ ಎಲ್ ಸಿಯನ್ನು ಪಾಸ್ ಮಾಡಲಿಕ್ಕೆ ಶಕ್ತಿ ಇಲ್ಲದಂಥ ಸಮಾಜವನ್ನು ಬೀದಿ ಬೀದಿಯಲ್ಲಿ ಪ್ರತಿನಿತ್ಯ ಬೆಳಗ್ಗೆ ತಮ್ಮ ಜೀವನಕ್ಕಾಗಿ ಓಡಾಡುವಂಥ ಅಲೆಮಾರಿ ಸಮುದಾಯಗಳನ್ನು ಮತ್ತೊಂದು ಬಲಾಢ್ಯ ಸಮುದಾಯಗಳ ಮಧ್ಯೆ, ಮತ್ತು ಯಾವುದೇ ಸಮಾಜದ ಮಧ್ಯೆ ಸೇರಿಸಿರಲಿ, ಆದರೆ ಬಲಾಢ್ಯ ಸಮುದಾಯದ ಮಧ್ಯೆ ಅವರಿಗೆ ಸೇರಿಸಿ ಮೀಸಲಾತಿ ಕೊಟ್ಟಿರೋದು ಇದು ಸಮಂಜಸವಲ್ಲ, ನ್ಯಾಯಯುತವಲ್ಲ. ಆ ದಿಕ್ಕಿನಲ್ಲಿ ರಾಜ್ಯ ಸರ್ಕಾರ, ಈ ರಾಜ್ಯದ ಮುಖ್ಯಮಂತ್ರಿಗಳು ಸಾಮಾಜಿಕ ನೆಲೆಗಟ್ಟಿನ ಆಧಾರದ ಮೇಲೆ ಒಳ ಮೀಸಲಾತಿಯನ್ನು ಕರ್ನಾಟಕ ರಾಜ್ಯದಲ್ಲಿ ಒಪ್ಪಲಿಲ್ಲ, ಜಾರಿಯನ್ನು ಮಾಡಲಿಲ್ಲ. ಆ ದಿಕ್ಕಿನಲ್ಲಿ Siddaramaiah ನವರ ಈ ಅಲೆಮಾರಿಗಳಿಗೆ ಮಾಡಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಧಿಕ್ಕಾರವನ್ನು ಮಾಡ್ತೇವೆ.